ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಯಾವಾಗಿಂದ ಖಾತೆಗಳಿಗೆ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ಹದಿನೆಂಟನೇ ಕಂತಿನ ಹಣನೂ ಕೂಡ ಅಷ್ಟೇ ಬಿಡುಗಡೆ ಆಗಿ ಮೂರಿಂದ ನಾಲ್ಕು ದಿನ ಆಗೋದಕ್ಕೆ ಬಂತು. ಇದುವರೆಗೂ ಎಷ್ಟು ಜನ ಫಲಾನುಭವಿಗಳಿಗೆ ಆಲ್ರೆಡಿ ಹದಿನೆಂಟನೇ ಕಂತಿನ ಹಣನೂ ಕೂಡ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ಏನು ಎಲ್ಲ ಬೆಲೆ ಏರಿಕೆಗಳನ್ನ ಮಾಡಿದಾರಲ್ವಾ, ಸೊ ಅದರ ಬಗ್ಗೆ ಈಗ ಮಹಿಳೆಯರೇ ಆಕ್ರೋಶನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂದರೆ ಇವಾಗ ಏನು ಗೃಹಲಕ್ಷ್ಮಿ ಯೋಜನಾ ಎರಡು ಸಾವಿರ ಕೊಡ್ತಾರೆ, ಇವಾಗ ಐದು ನಮ್ಮಿಂದ ಐದು ಸಾವಿರ ರೂಪಾಯಿ ಖರ್ಚಾಗ್ತಾ ಐತೆ. ಮೊದಲೆಲ್ಲ ಎರಡು ಸಾವಿರ ಒಂದು ಸಾವಿರ ಈ ಥರ ಖರ್ಚಾಗ್ತಾ ಇತ್ತು. ಇವಾಗ ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಆಗ್ತಾ ಇದೆ ನಮಗೆ ಮನೆಯಲ್ಲಿ ಖರ್ಚು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಮಹಿಳೆಯರು ಏನು ಹೇಳ್ತಾ ಇದ್ದಾರೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹದಿನೆಂಟನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ. ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿ ಇವತ್ತಿಗೆ ನಾಲ್ಕರಿಂದ ಐದು ದಿನ ಆಗೋದಕ್ಕೆ ಬಂತು. ಇದುವರೆಗೂ ಕೂಡ ಒಂದು ಎಪ್ಪತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ಹದಿನಾರು ಹದಿನೇಳನೇ ಕಂತಿನ ಹಣಕ್ಕೆ ಹೋಲಿಸ್ಕೊಂಡ್ರೆ ಹದಿನೆಂಟನೇ ಕಂತಿನ ಹಣ ತುಂಬಾ ಸ್ಪೀಡ್ ಆಗಿ ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಇಂತಿಷ್ಟೇ ಜಿಲ್ಲೆಗಳು ಅಂತೇನಿಲ್ಲ, ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿದೆ. ಪ್ರತಿಯೊಂದು ಜಿಲ್ಲೆಯಲ್ಲಿರುವಂಥ ಫಲಾನುಭವಿಗಳಿಗೆ ಹಣ ರಿಸೀವ್ ಆಗಿದೆ. ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು, ಎಲ್ಲರ ಖಾತೆಗೂ ಕೂಡ ಆಲ್ರೆಡಿ ಹದಿನೆಂಟನೇ ಕಂತಿನ ಹಣ ಜಮಾ ಮಾಡಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಎಲ್ಲ ಜಿಲ್ಲೆನಲ್ಲೂ ಎಲ್ಲ ಫಲಾನುಭವಿಗಳಿಗೂ ಕೂಡ ಆಲ್ರೆಡಿ ಹಣನ ಹಾಕಿದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಸೊ ಸೊ ಪ್ರೋಸೆಸ್ ಸ್ವಲ್ಪ ಸ್ಲೋ ಇತ್ತೇನೋ, ಹಂಗಾಗಿ ಸ್ವಲ್ಪ ನಿಧಾನ ಆಯಿತು ಅಷ್ಟೇ. ಬಟ್ ಎಲ್ಲರಿಗೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ ಹದಿನೆಂಟನೇ ಕಂತಿನ ಹಣ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಗೆ ಏನಾದರೂ ಹಣ ರಿಸೀವ್ ಆಯಿತು ಅಂತಂದರೆ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ, ಬಂದಿದ್ರು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ಎಷ್ಟು ಜನರಿಗೆ ಬಂದಿದೆ, ಎಷ್ಟು ಜನರಿಗೆ ಬಂದಿಲ್ಲ, ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ, ಯಾವ್ಯಾವ ಜಿಲ್ಲೆಗಳಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಸೊ ಹಾಗಾಗಿ ಮಸ್ಟ್ ಆ್ಯಂಡ್ should ಆಗಿ ನಿಮ್ಮ ಜಿಲ್ಲೆ ಹಾಗೆ ನಿಮಗೆ ಹಣ ಯಾವಾಗ ಬಂತು ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಅಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿದೆ. ಇವಾಗ ನಾವು ನಮ್ಮ ಇಲಾಖೆಯಿಂದ ನಾವು ಟ್ರೆಜರಿಗೆ ಹಣನ ಕೊಡ್ತೀವಿ. ಏಪ್ರಿಲ್ ಎರಡನೇ ವಾರದಲ್ಲಿ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಆಗ್ಬೋದು, ಇವತ್ತು ಸಂಜೆನೇ ಆಗ್ಬೋದು. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ ಅಲ್ವಾ, ಸೊ ಅವ್ರು ಆಲ್ರೆಡಿ ಟ್ರೆಜರಿಗೂ ಕೂಡ ಕೊಟ್ಟಿದ್ದು ಕೊಡ್ತಾರೆ. ಆಲ್ಮೋಸ್ಟ್ ಇನ್ನೊಂದು ಟೂ ಆರ್ ತ್ರೀ ಡೇಸಲ್ಲಿ ಕೊಟ್ ಕೊಡ್ಬೋದು ಅಥವಾ ಆಲ್ರೆಡಿ ಕೊಟ್ಟಿರ್ಬೋದು, ಹೇಳೋಕ್ಕಾಗಲ್ಲ. ಹಣಕಾಸು ಇಲಾಖೆಯಿಂದ ಹಣ ಬಂದಿದೆ ಅಂತಂದರೆ ಪೆಂಡಿಂಗ್ ಇಟ್ಕೊಂಡು ಅವರಾದ್ರೂ ಏನು ಮಾಡ್ತಾರಲ್ವ, ಜನಗಳಿಗೆ ಬೇಗ ಕೊಟ್ಟರೆ ಇನ್ನೂ ಕೂಡ ಖುಷಿ ಆಗುತ್ತೆ. ಸೊ ಬಹುಶಃ ಕೊಟ್ಟಿರ್ಬೋದೇನೋ ಟ್ರೆಜರಿಗೆ, ಆ ಹೇಳೋದಕ್ಕಾಗಲ್ಲ. ಇವತ್ತು ಸಂಜೆಯಿಂದನೇ ಹಣ ಬಂದರೂ ಕೂಡ ಬರ್ಬೋದು.
ಏಪ್ರಿಲ್ ಎರಡನೇ ವಾರ ಅಂತ ಹೇಳಿದ್ದಾರೆ. ಬಟ್ ಮೊದಲನೇ ವಾರದಲ್ಲಿ ಬಂದ್ರೂ ಕೂಡ ಅದು ತಪ್ಪೇನಿಲ್ಲ, ಯಾಕಂದರೆ ಅದು ಪೆಂಡಿಂಗ್ ಇರುವಂಥ ಹಣ. ಇನ್ನು ಅಡ್ವಾನ್ಸ್ ಏನೋ ಅಡ್ವಾನ್ಸ್ ಹಣ ಆದರೆ ವೆಯ್ಟ್ ಮಾಡ್ಬೋದು, ಬಟ್ ಪೆಂಡಿಂಗ್ ಹಣ ಅಲ್ವಾ, ಹೇಳೋಕ್ಕಾಗಲ್ಲ, ಯಾವಾಗ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು. ಇವಾಗ ಹೇಗೆ ಯುಗಾದಿ ಹಬ್ಬದ ದಿನ ನಾವು ಬಿಡುಗಡೆ ಮಾಡಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು, ಅಂದರೆ ಏಪ್ರಿಲ್ ಮೊದಲನೇ ವಾರ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ರು. ಬಟ್ ಆದರೆ ಸಡನ್ಲಿ ಹದಿನೆಂಟನೇ ಕಂತಿನ ಹಣ ಯುಗಾದಿ ಹಬ್ಬದ ದಿನನೇ ಬಿಡುಗಡೆ ಮಾಡಿದರು. ಇನ್ನು ಈ ಶಿವರಾತ್ರಿ ಹಬ್ಬದಲ್ಲೂ ಕೂಡ ಅಷ್ಟೇ, ಹದಿನೇಳನೇ ಕಂತಿನ ಹಣನೂ ಕೂಡ ಅಷ್ಟೇ, ಅವತ್ತು ಬರಲ್ಲ ಅಂತಲೇ ಎಕ್ಸ್ಪೆಕ್ಟೇಷನ್ ಎಲ್ಲರೂ ಕೂಡ ಇಟ್ಕೊಂಡಿದ್ರು. ಸಡನ್ಲಿ ಹದಿನೇಳನೇ ಕಂತಿನ ಹಣ ಕೂಡ ಶಿವರಾತ್ರಿ ಹಬ್ಬದ ದಿನ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಅಷ್ಟೇ, ಆ ಏಪ್ರಿಲ್ ಎರಡನೇ ವಾರ ಅಂತ ಹೇಳಿದರೆ ಹಣಕಾಸು ಇಲಾಖೆಯಿಂದ ಹಣ ಬಂದಿರೋದ್ರಿಂದ ಹಣ ಬಿಡುಗಡೆ ಆಗಿದ್ರೂ ಆಗಿರುತ್ತೆ, ಹೇಳೋಕ್ಕಾಗಲ್ಲ. ಇವತ್ತು ಸಂಜೆಯಿಂದನೇ ಖಾತೆಗಳಿಗೆ ಜಮಾ ಆಗ್ಬೋದು. ಯಾಕಂದರೆ ಈಗ ಹದಿನೆಂಟನೇ ಕಂತಿನ ಹಣ ನೋಡೋದಾದರೆ ಸ್ವಲ್ಪ ಸ್ಪೀಡಾಗಿ ಎಲ್ಲರ ಖಾತೆಗಳಿಗೂ ಕೂಡ ಬರ್ತಾ ಇದೆ. ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಬಂದಿದೆ ಅಲ್ವಾ, ಇನ್ನೊಂದು ತರ್ಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ಖಾತೆಗಳಿಗೆ ಜಮಾ ಆಗುತ್ತೆ. ಈ ಹತ್ತೊಂಬತ್ತನೇ ಕಂತಿನ ಹಣನೂ ಬಿಡುಗಡೆ ಮಾಡ್ಬೋದು, ಇವಾಗಲೇ ಬಿಡುಗಡೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂತಂದರೆ ಹದಿನಾರನೇ ಕಂತಿನ ಹಣನೇ ಇನ್ನೂ ತುಂಬ ಜನರಿಗೆ ಬರಬೇಕಾಗಿತ್ತು, ಆವಾಗಲೇ ಹದಿನೆಂಟನೇ ಹದಿನೇಳನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದ್ರು. ಸೊ ಹಂಗಾಗಿ ಅದ್ರ ಪಾಡಿಗೆ ಆ ಹಣ ಬರುತ್ತೆ. ಈಗ ಬಿಡುಗಡೆ ಮಾಡಿದರೆ ಯಾರಿಗೆಲ್ಲ ಹದಿನೇಳು ರಿಸೀವ್ ಆಗಿದೆ, ಹದಿನೆಂಟು ರಿಸೀವ್ ಆಗಿದೆ, ಅವರಿಗೆಲ್ಲ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ. ಸೊ ಒಟ್ಟು ಈ ತಿಂಗಳು ಎಂಡ್ ಅಷ್ಟರಲ್ಲಿ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಎರಡೂವರೆ ಸಾವಿರ ಕೋಟಿ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ. ಈ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳದು, ಇನ್ನು ಮಾರ್ಚ್ ತಿಂಗಳದು ಒಂದು ಕಂತು ಪೆಂಡಿಂಗ್ ಇದೆ. ಮಾರ್ಚ್ ತಿಂಗಳ ಕಂತಿನ ಹಣ, ಇಪ್ಪತ್ತನೇ ಕಂತಿನ ಹಣ ಅದು ಕೂಡ ಬಹುಶಃ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಈಗ ಏನಾದರೂ ಹತ್ತೊಂಬತ್ತನೇ ಕಂತಿನ ಹಣನ ಇದೇ ವಾರದಲ್ಲಿ ಏನಾದರೂ ಸ್ಪೀಡಾಗಿ ಬಿಡುಗಡೆ ಮಾಡಿದ್ರು, ಎಲ್ಲರ ಖಾತೆಗಳಿಗೂ ಕೂಡ ಒಂದು ವಾರದಷ್ಟರಲ್ಲಿ ಕ್ಲಿಯರ್ ಆಯಿತು ಅಂದರೆ ಬಹುಶಃ ಈ ತಿಂಗಳು ಮಂತ್ ಎಂಡ್ ಅಷ್ಟರಲ್ಲಿ ಮಾರ್ಚ್ ತಿಂಗಳ ಹಣನೂ ಕೂಡ ಬಿಡುಗಡೆ ಮಾಡ್ಬೋದು. ಆ್ಯಂಡ್ ಇದು ಏಪ್ರಿಲ್ ಆಗಿರೋದ್ರಿಂದ ಈ ತಿಂಗಳು ಮುಗಿದ ಮೇಲೆ ಮತ್ತೆ ಮುಂದಿನ ತಿಂಗಳು ಮೇನಲ್ಲಿ ಏನಾದರೂ ಕೊಡಬೇಕಂದ್ರೆ ಮತ್ತೆ ಮಾರ್ಚ್ ಮತ್ತು ಏಪ್ರಿಲ್ ಎರಡು ತಿಂಗಳದು ಕೂಡ ಪೆಂಡಿಂಗ್ ಆಗುತ್ತೆ. ಬಹುಶಃ ಈ ತಿಂಗಳು ಬರಲಿಲ್ಲ ಅಂದರೆ ಮುಂದಿನ ತಿಂಗಳ ನಾಲ್ಕು ಸಾವಿರನೂ ಕೂಡ ಒಟ್ಟಿಗೆ ಬರ್ಬೋದು, ಮತ್ತೆ ಏಪ್ರಿಲ್ ಮಾರ್ಚ್ ಮತ್ತು ಏಪ್ರಿಲ್ದು. ಇನ್ನು ಈ ಎರಡು ಕಂತಿನ ಕ್ಲಿಯರ್ ಮಾಡಿದರೆ ಇನ್ನು ಪ್ರತಿ ತಿಂಗಳು ಒಂದೊಂದೇ ಕಂತು ಉಳ್ಕೊಳ್ಳುತ್ತೆ. ಅದನ್ನು ಕರೆಕ್ಟಾಗಿ ಹಾಕೊತಾ ಹೋದರೆ ಸರ್ಕಾರಕ್ಕೆ ಪೆಂಡಿಂಗ್ ಹಣನೂ ಕೂಡ ಇರಲ್ಲ, ಜನಗಳಿಗೆ ಬೇಜಾರು ಕೂಡ ಆಗಲ್ಲ, ಹಾಗೆ ಸರ್ಕಾರಕ್ಕೂ ಹೊರೆನೂ ಕೂಡ ಆಗಲ್ಲ. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಹಣ ಅಂತೂ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿದೆ ಅಂತೇಳಿ ತಿಳಿಸಿದಾರಲ್ವ. ಸೊ ಯಾವ ಸಮಯದಲ್ಲಿ ಯಾವ ಟೈಮಲ್ಲಿ ಬೇಕಿದ್ರು ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗ್ಬೋದು. ಇನ್ನು ಬೆಲೆ ಏರಿಕೆಗಳು ಏನು ಮಾಡಿದ್ದಾರೆ ಅದ್ರ ಬಗ್ಗೆ ಗೃಹಲಕ್ಷ್ಮಿಯರೇ ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂತಂದರೆ ಇವಾಗ ನೀವು ಎರಡು ಸಾವಿರ ರೂಪಾಯಿ ಕೊಡ್ತೀರಾ, ಉಚಿತ ಬಸ್ ಅಂತ ಹೇಳ್ತೀರಾ, ಅಕ್ಕಿ ಕೊಡ್ತೀರಾ, ಬಟ್ ಇವಾಗ ನೀವು ಕೊಡ್ತಾ ಇರುವಂಥದ್ದು ಆ ಎರಡು ಸಾವಿರ ಆದರೆ ನಮಗೆ ಐದು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ ಮನೆಗೆ ಒಂದು ತಿಂಗಳಿಗೆ. ಮೊದಲೆಲ್ಲ ಇಷ್ಟೊಂದು ಆಗ್ತಾ ಇಲ್ಲ. ಇವಾಗ ಪ್ರತಿಯೊಂದು ಎಣ್ಣೆ, ಬೇಳೆ, ಬಸ್ ರೇಟು, ಈಗ ಮಹಿಳೆಯರಿಗೆ ಉಚಿತ ಬಸ್ ಅಂತ ಹೇಳ್ತಿದ್ದೀರಾ, ಗಂಡಸ್ರ ಹತ್ರ ಬಸ್ ಬಸ್ ಚಾರ್ಜ್ನ ಹೆಚ್ಚಿಗೆ ಮಾಡಿ ಅಲ್ಲಿ ವಸೂಲಿ ಮಾಡ್ಕೊತಾ ಇದ್ದೀರಾ. ಆ್ಯಂಡ್ ಇದಿಷ್ಟೆಲ್ಲ ಇನ್ನು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಅಂತ ಕೊಡ್ತೀರಾ. ಇಲ್ಲಿ ನೋಡಿದರೆ ಹಾಲಿನ ರೇಟು, ಕರೆಂಟ್ ರೇಟು, ಮತ್ತು ಮೆಟ್ರೋ ರೇಟು, ಹಾಗೆ ಡೀಸೆಲ್ ರೇಟು, ಸೊ ಈ ರೀತಿ ಎಲ್ಲ ಬೆಲೆ ಏರಿಕೆಗಳನ್ನು ಕೂಡ ಮಾಡ್ತಾ ಇದ್ದೀರಾ. ಸಂಪೂರ್ಣವಾಗಿ ಬಂದ್ ಮಾಡಿಬಿಡಿ, ಗ್ಯಾರಂಟಿ ಯೋಜನೆಗಳೇ ನಮಗೆ ಬೇಡ, ಬಂದ್ ಮಾಡಿ ನಮಗೆ ಬೆಲೆ ಏರಿಕೆ ಕಡಿಮೆ ಮಾಡಿ ಅಂತ ಹೇಳ್ಬಿಟ್ಟು ಮಹಿಳೆಯರು ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಹೇಳ್ತಾರೆ ಇದರಿಂದ ನಮಗೆ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಬಟ್ ಈ ರೀತಿ ಬೆಲೆ ಏರಿಕೆ ಮಾಡ್ತಾ ಇರೋದು ಜನಸಾಮಾನ್ಯರಿಗೆ ಜೀವನ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಇದು ಗ್ಯಾರಂಟಿ ಯೋಜನೆಗಳು ಇರಲಿ, ಆದರೆ ಬೆಲೆ ಏರಿಕೆಗಳನ್ನ ಕಡಿಮೆ ಮಾಡಿ ಅಂತ ಒಂದು ಕಡೆ ಮಹಿಳೆಯರು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಬೇಡಕ್ಕೆ ಬೇಡ ನಮಗೆ ಈ ಗ್ಯಾ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳೇ ಬೇಡ, ನಮಗೆ ಬೆಲೆ ಏರಿಕೆಗಳನ್ನ ಕಡಿಮೆ ಮಾಡಿ. ಇವಾಗ ಹಾಲು ನೋಡಿ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇಷ್ಟು ದಿನ ನಾವು ಒಂದು ಲೀಟ್ರ್ ತಗೋತಾ ಇದ್ದೆ, ಇನ್ನು ಮುಂದೆ ಅರ್ಧ ಲೀಟ್ರು ತಗೋಬೇಕಷ್ಟೇ. ಈಗ ಹಾಲು ದಿನನಿತ್ಯ ಬೇಕಾಗುವಂಥ ವಸ್ತುನೇ ಅಲ್ವಾ, ಹಾಲು ಮೊಸರೆಲ್ಲ, ಸೊ ಅದನ್ನು ಯೂಸ್ ಮಾಡಲೇಬೇಕು. ನೋಡಿದರೆ ಬೆಲೆ ನೋಡಿದರೆ ಈ ಥರ ಹೆಚ್ಚಿಗೆ ಆಗ್ತಾನೇ ಇದೆ ಅಂತ ಹೇಳ್ಬಿಟ್ಟು, ಸತತವಾಗಿ ಏರಿಕೆ ಆಗ್ತಾನೇ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ನೋಡಿ, ಇವಾಗ ಇವು ವಿರೋಧ ಪಕ್ಷದವರೆಲ್ಲ ಕೂಡ ಈಗ ಬೆಲೆ ಏರಿಕೆ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೋಡೋಣ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ, ಬಿ ಜೆ ಪಿ ಟೈಮಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ, ತೈಲ ಬೆಲೆಗಳೆಲ್ಲ ಹೆಚ್ಚಿಗೆನ ಮಾಡಿದ್ರು, ಅವಾಗ ಯಾರೂ ಕೇಳಲಿಲ್ಲ, ಇವಾಗ ಕೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ವಿರೋಧ ಪಕ್ಷದವರೆಲ್ಲ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ಸರ್ಕಾರ ಹಣ ಹೊಂದಿಸೋಕ್ಕಾಗದೆ ಈ ರೀತಿ ಬೆಲೆ ಏರಿಕೆಗಳನ್ನ ಮಾಡ್ತಾ ಇರುವಂಥದ್ದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆದರೆ ಎಲ್ಲ ಮಹಿಳೆಯರಿಗೂ ಇವಾಗ ಆಲ್ಮೋಸ್ಟ್ ಗೊತ್ತಾಗಿದೆ ಎಲ್ಲ ಬೆಲೆ ಏರಿಕೆಗಳನ್ನ ಮಾಡ್ತಾ ಇರುವಂಥದ್ದು. ಸರ್ಕಾರ ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳೋದು ಇದು ತುಂಬಾನೇ ಮೋಸ. ಯಾರು ಹೇಳಿಲ್ಲ ಈ ಯೋಜನೆಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು, ಬಟ್ ಸರ್ಕಾರನೇ ಕೊಟ್ಟು ಜನಗಳಿಗೆ ಈ ರೀತಿ ಮೋಸ ಮಾಡಬಾರ್ದು, ಬೆಲೆ ಏರಿಕೆಗಳನ್ನ ಕಡಿಮೆ ಮಾಡ್ಬೇಕಂತ ಹೇಳ್ಬಿಟ್ಟು ಜನಗಳ ಅಭಿಪ್ರಾಯ ಇದೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ಗ್ಯಾರಂಟಿ ಯೋಜನೆಗಳು ಬೇಕಾ ಬೇಡವಾ, ಅಥವಾ ಬೆಲೆ ಏರಿಕೆಗಳೇನಾದರೂ ಕಡಿಮೆ ಮಾಡಬೇಕಾ, ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಿ ಆ ಬೆಲೆ ಏರಿಕೆಗಳನ್ನ ಕಡಿಮೆ ಮಾಡಬೇಕಾ, ಅಥವಾ ಗ್ಯಾರಂಟಿ ಯೋಜನೆಗಳು ಬೇಕು ಹಾಗೆ ಬೆಲೆ ಕಡಿಮೆನೂ ಆಗಬೇಕು, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಅಭಿಪ್ರಾಯಗಳೇ ಸರ್ಕಾರಕ್ಕೆ ತಲುಪುವಂಥದ್ದು. ಸೊ ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.